ಬಿಗ್ ಸೈಜ್ ಮೌಳಿ ನಾಲ್ಕಲ್ಲೊಳಗೆ ಏನು ಏನು ದೊಡ್ಡ ಸೈಜ್ ಇದೆ. ಚಾರ್ दांत में कितना बड़ा साइज है देखो, बहुत बड़ा साइज का। ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಬಂದು ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಹತ್ತದ ಮಾರ್ಕೆಟ್ ಶುರು ಆಗೈತಿ ಈಗ. फ्रेंड्स, आज मैं Ranebennur मार्केट का आया। ये मार्केट संडे के दिन रहता है और बहुत बड़ा मार्केट है। ಎಷ್ಟು ರೀ ಬೋರ್ಡ ಇದು? ಮೂವತ್ತೆಂಟು ಮೂವತ್ತೆಂಟು ಸರ್. ಎಷ್ಟಲ್ರಿ? ನಾಲ್ಕಲ್. ಇದು ನಾಲ್ಕಲ್. ಇದು ರೇಟ್ ಇದು ರೇಟ್ ಅಣ್ಣ ಅಣ್ಣ ರೇಟ್ ಇದು ನಲವತ್ತೆಂಟು ನಲವತ್ತೆಂಟು. ಇದೇನು ವ್ಯಾಪಾರ ಆಗಿದೆ ಒಂದು. ಇದು ಒಳ್ಳೆ ದೊಡ್ಡ ಸೈಜ್ ಒಳಗೈತೆ ನೋಡಿ. ಹೈಟ್ ಲೆಂತ್ ಚೆನ್ನಾಗೈತಿ. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡಿ ಇದು. ಈ ಮರಿ ಚೆನ್ನಾಗೈತೆ. ಕಾರ್ತಿಕ್, ನಿಂದ ಇದೆ ಎಷ್ಟಿದೆ ವ್ಯಾಪಾರ? ಮೂವತ್ತೆರಡು. ಎರಡಲ್ಲ ಎರಡಲ್ಲ ಇಲ್ಲ ಐತೆ ನೋಡ್ರಿ ಮರಿ. ನಾಲ್ಕಲ್ಲ ಅಂದ್ರೆ ಇಲ್ಲ ಐತೆ ನೋಡ್ರಿ ಮರಿ. ಒಳ್ಳೆ ಮರಿ ಐತಿ. ಎಷ್ಟಿದೆ? ಲೆಂತ್ ಬಾರಿ ಐತೆ ನೋಡ್ರಿ. ವ್ಯಾಪಾರ ಎಷ್ಟಿದೆ?
ನಾಲ್ಕಲ್ಲಣ್ಣ.
ವ್ಯಾಪಾರ
ನಾ ಮೂವತ್ತೆಂಟು ಸಾವಿರ ಹೇಳಿದೆ, ಮೂವತ್ತೈದು ಬಂದು ಕೊಡ್ತೇನೆ.
ಮೂವತ್ತೆಂಟು ಸಾವಿರ. ಮೂವತ್ತೈದು ಬಂದ್ರೆ ಕೊಡೋದು ಫೈನಲ್. ಚೆನ್ನಾಗಿ ನೋಡಿ.
ಕುರಿಗೆ.
ಭಾರಿ ಐತೆ ನೋಡೋದು ಮರಿ, ಭಾರಿ ಐತದು. ಇಲ್ಲೊಂದು ಮರಿ ಭಾರಿ ಐತೆ ನೋಡ್ರಿ. ಈ ಮರಿ ವ್ಯಾಪಾರ ಆಗೈತೆ ಏನು ಗೊತ್ತಿಲ್ಲ, ಹಿಡ್ಕೊಂಡು ಹೋಗ್ತಾರ ನೋಡ್ರಿ.
ಇಲ್ಲಿ ಅವ್ರು ಯಾರಿಗಾರ ಬೇಕನ ವಿಡಿಯೋ ಮಾಡಿ ಬಿಡಾಕತ್ತಾರ.
ಇದು ಎಡಲ್ಲ,
ಆದ್ರೂ ಫೋನ್ಯಾಗ ಬಾಳ ಇದು ಕಾಣ್ತಾವ, ಸಣ್ಣ ಕಾಣಲ್ಲ, ಸಣ್ಣ ಕಾಣ್ತಾವ.
ಸಣ್ಣ ಕಾಣ್ತಾವ ಫೋನ್ ಒಳಗೆ, ಸಣ್ಣ ಕಾಣ, ದೊಡ್ಡ ಇದ್ರು ಸಣ್ಣ ಕಾಣ್ತದ ನೋಡ್ರಿ.
ಎಷ್ಟೇ ದೊಡ್ಡದಿದ್ರು ಸಣ್ಣ ಕಾಣ್ತಾವ.
ಇದು ಎಸ್ ಅಂತ ಕಾಣತೈತಿ, ಮರಿ ದೊಡ್ಡದೈತಿ. ಎರಡಲ್ಲಿದೆ. ರೇಟ್
ರೇಟ್ ಅಣ್ಣ ಮೂವತ್ತೆರಡು ಹೇಳ್ದೆ,
ಮೂವತ್ತೆರಡು,
ಇಪ್ಪತ್ತೆಂಟು ಬಂದು ಕೊಡ್ತೇನೆ.
ಮೂವತ್ತೆರಡು ಸಾವಿರ ರೂಪಾಯಿ. ಇದನ್ನು ಚೆನ್ನಾಗಿದೆ ನೋಡ್ರಿ ಎರಡಲ್ಲಿ. ದೋ ದಾತ್ ಕಾಯಿ ತರ್ಟಿ ತರ್ಟಿ ಟೂ ತೌಸಂಡ್ ಬದಾರೆ. ಅಚ್ಚಾ ಬಚ್ಚಾ ಇದ್ದ ಹಾಕಿನ ತಡೆ, ಅದು ಒಂದು ಫೋನ್ ಮಾಡ್ರೆ ರಿಟರ್ನ್ ಬರ್ತೀನಿ. ಇನ್ನೊಂದು ಮರಿ ಐತೆ, ಜಗಳ ಮಾಡೋದ ತೋರಿಸ್ತೀನಿ. ಒಳ್ಳೆ ಮರಿ ಐತಿ ಇದು. ಅಲ್ಲ, ಇಲ್ಲಿ ಇದೆ ನೋಡ್ರಿ, ಇಲ್ಲಿ ನಾಲ್ಕಲ್ ನಾಲ್ಕಲ್ ನಾಲ್ಕಲ್ಲು ಭಾರಿ ಐತೆ ನೋಡ್ರಿ. ಚಾರ್ दांत का बहुत अच्छा है बकरा, ಮಚ್ಚ ಮೇ ಭಾರಿ ಐತಿ, ಮರಿ ಭಾರಿ ಐತಿ. ಹ್ಮ್ ಸಾಲಿಡ್ ಅಣ್ಣ. ಇದು ಬರೀ ನಿಮ್ದ? ಎಷ್ಟು ಅಣ್ಣ ರೇಟ್ ಇದು? ನಲ್ವತ್ತೈದು. ಅಲ್ಲ, ನಾಲ್ಕಲ್ಲಿ ನಲ್ವತ್ತೈದು. ಇದು
ನೀ ರೇಟ್ನಾಗ ಯೂಟ್ಯೂಬ್ನಾಗ ಹಾಕಿ ಹಾಕಿ ಬಿಡ್ತೀಯ ಬೇರೆ ತೆಗಿಪ.
ಇದು
ಐವತ್ತು ಸಾವಿರ ಹೇಳ್ತಾರ ಅಂತ ಅವು ಬರೋದಾಗ ಬಿಟ್ಟದ ಪಾರ್ಟಿಗಳು.
ಎಷ್ಟೇ? ನಲ್ವತ್ತೆರಡು. ಅಲ್ರಿ, ಹೇಳೋದ್ ನಲ್ವತ್ತೆರಡು. ಏನ್ ಗ್ರಾಹಕಿ ಬಂದೆ ನಲ್ವತ್ತೊಂದು ಕೇಳ್ತಾನ, ಬಂದ್ ಕಡಿಮೆ ಕೇಳುವ ಹೋಯ್ತಾನ. ಹೇಳ್ಬೇಕು ನೀವು ವ್ಯಾಪಾರಪ್ಪ ಅದಂತ.
ತೊಂಬತ್ತು ಸಾವಿರ ಕೊಡು ಎರಡು ಸೇರಿ.
ಎರಡು ಸೇರಿ ತೊಂಬತ್ತು.
ಇದಕ್ಕೊಂದು ಎಪ್ಪತ್ತು ಕೊಡ, ಇಲ್ಲಿ ಕಣ ಆಗೈತಿ.
ಹಾ, ಯಾವ್ದು ಇದು? ಕಣ ಆಗಿದೆ ಅಂತ ನೋಡ್ರಿ. ಇದ್ರ ಆಡಿದ ಗುಡಿ ಎಲ್ಲ ಇವ್ರ ಕಡೆನೇ ಇದಾವ, ಇವ್ರ ಕಡೆ ಬಂದ್ ಕೇಳ್ರಿ.
ಗ್ರೀಸ್ ಕೊಡ್ತಾರ ಅಪ್ಪ. ನಾ ಬಂದಾಗ ಅಂಗಡಿಗೆ
ಎಣ್ಣೆ ಇಲ್ಲ, ಇಲ್ಲ ಬಂದಿಲ್ಲ.
ಫ್ರಿಜ್ ಬಂದು ಫೋನ್ ಮಾಡು.
ಹ್ಮ್ ಫೋನ್ ಮಾಡ್ತೀನಿ.
ಐದು ಸಾವಿರ ಕಟ್ಟೆ ಬರ್ತಾನೆ ನಿಮ್ಗೆ.
ಆಯ್ತು,
ಈಗ ಅದಾವ ಫ್ರಿಜ್
ಈಗ ಕೊಟ್ಟಿದ್ರೆ ನಾಶ ಗಿಷ್ಟ ಮಾಡಿ ಹೋಗ್ತಿದ್ದಪ್ಪ ಐದು ಸಾವಿರ ರೂಪಾಯಿ.
ಬೇಡಿ.
ಏ ಬೇಡ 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 ಬೇಡ.
ಐದು ಸಾವಿರ ಕಟ್ತಾನೆ ಬಂದ ಫ್ರಿಜ್ಜಿಗೆ ಫ್ರಿಜ್ಜಿಗೆ ಹ್ಞೂ ಅಲ್ರಿ.
ಹ್ಮ್ ನಾ ಫೋನ್ ಮಾಡ್ತೀನಿ, ನಾ ಫೋನ್ ಮಾಡ್ತೀನಿ.
ಭಾನುವಾರಕ್ಕೊಮ್ಮೆ ಎರಡು ಸಾವಿರ ಸಾವಿರ.
ಆಯ್ತು, ನಾ ಫೋನ್ ಮಾಡ್ತೀನಿ, ವಿಡಿಯೋ ಮಾಡ್ಕೊಂಬಂದು.
ಇದು ಭಾರಿ ಬಿಡೋಣ. ಬೆಳೆ ನಿಮ್ದ?
ಹ್ಞೂ ರೀ, ನಮ್ಮದೇ ರೀ.
ಎಷ್ಟಲ್ಲ ಇದು
ಆರಲ್ಲಿ ಒಂದಲ್ಲಿ ಕಡೆ ಏ ನಲ್ವತ್ತೆರಡು ಹೇಳ್ತೇವೆ.
ರೇಟ್? ನಲ್ವತ್ತೆರಡು. ಆಡ್ಸಕ್ ಬಿಡ್ದಿದ್ದಣ್ಣ ಇದು? ಆಡ್ಸಕ್ ಬಿಡ್ದಿದ್ದ ಏನು?
ಆಡ್ತಣ್ಣ, ಭಾರಿ ಆಡ್ತಾನೆ.
ಹ್ಞೂ ನಲ್ವತ್ತೆರಡು. ನಾಲ್ಕಲ್ ಚಾರ್ ದಾತ್ ಗಾಯ ಚಾಲೀಸ್ ಕೋ ದೋ ಹಜಾರ್ ಬರ್ತಾರೆ. ಚೆನ್ನಾಗಿದೆ ಚೆನ್ನಾಗಿದೆ. ಹಿಂದ ಸೈಜ್ ಮೌಳಿ, ಬಿಗ್ ಸೈಜ್ ಮೌಳಿ, ಎಂದ ಮೌಳಿ ಎಂದ ಒಳ್ಳೊಳ್ಳೆ ಹೈಟ್ ಇದಾವ ನೋಡ್ರಿ, ಎಲ್ಲ ವೇಟ್ ಇದಾವ. ಜಿ ಗೇರ್ ಮಂಜ ಜಾನ್ಸನ್ ಬೇಬಿ. ಎಷ್ಟಣ್ಣ? ಎರಡಲ್ಲ ನಾಲ್ಕಲ್ಲ.
ನಾಲ್ಕಲ್ಲಿ ಕಡೆ.
ರೇಟ್ ಅಲ್ಲ
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಭಾರಿ ಐತೆ ನೋಡ್ರಿ. ये बहुत मार्बल सिंग में बहुत अच्छा है देखो। चार दांत का है। ಎಷ್ಟಣ್ಣ ರೇಟ್? ಮೂವತ್ತೆಂಟು ಇಪ್ಪತ್ತೆಂಟು ಟ್ವೆಂಟಿ ಏಟ್ बता रहे।
ಇಪ್ಪತ್ತೆಂಟು.
मार्बल सिंग में बहुत अच्छे है, मोटे हथियार का है।
ಕರೆ ಸಿಗ್ತಾವ, ಬಿಳೋ ಸಿಗ್ತಾವ.
ಕರಿಯೂ ಸಿಗ್ತಾವ, ಬೆಳೆಯೂ ಸಿಗ್ತಾವ.
ಒಂದು ಫೋಟೋ ಹಾಕ್ತೀವಿ, ಒಂದು ಎರಡು.
ಹ್ಮ್.
ಎರಡಲ್ಲಿ ಈಗ ಹೋಗದೈತ್ ಬರ್ರಿ, ಜಸ್ಟ್ ಎರಡಲ್ಲಿ.
ಭಾರಿ ಐತ್ ಮರಿ. ಎಷ್ಟು ರೇಟ್ ಇದೆ?
ಹೇಳ್ರಿ, ಮೂವತ್ತೊಂಬತ್ತು ಕೊಡ್ರಿ. ಒಂದ ಸಾವಿರ ಕಮ್ಮಿ ನಲ್ವತ್ತು ರೀ.
ಮೂವತ್ ನಲ್ವತ್ತು ಸಾವಿರ ರೂಪಾಯಿ. ಮೂವತ್ತೊಂಬತ್ತು ಎರಡಲ್ಲ. ಇದು ಜೋಡಿ ಭಾರಿ ಐತ್ ನೋಡ್ರಿ ಇದು.
ತೆಗಿಯೋಣ, ಹತ್ತು ರೂಪಾಯಿ ತೆಗೀರಿ.
ಎಂತ ಜೋಡಿ. ನಮಸ್ತೆ. ಓ ನಾ ಆರಾಮಿದ್ರಿ?
ಆರಾಮ್ ರೀ.
ಎಷ್ಟು ಜೋಡಿ ಇದು?
ಏ ಹುಚ್ಚು ಮಿಂಡ್ರಿ ಮಗನ, ನೀ ಯಾರ್ರಿ ನೀನು?
ಅದಕ್ಕ ಸೌಕರ ಅರವತ್ನಾಲ್ಕು ಹೇಳ್ದವ್ರಿ.
ಹ ಅರವತ್ನಾಲ್ಕು. ಲೇ ವಿಡಿಯೋ ಮಾಡೋದು ಏನ್ ಬೈತೀರ ಅದ?
ಏ ನಾ ಮೂವತ್ತೈದಿಲ್ಲ
ಅರವತ್ನಾಲ್ಕು ರೀ.
ಅರವತ್ನಾಲ್ಕು.
ಅಂದ್ಬಿಟ್ಟೆ.
ಬೆಳಗ್ ಬೆಳಗ್ಗೆ ಡ್ರಗ್ಸ್ ಹಾಕೋಣ ಆತಾರ.
ಗುಣ
ಬೆಳಗ್ ಬೆಳಗ್ಗೆ ಡ್ರಗ್ಸ್ ಹಾಕೊಂಡ್ ರೆಡಿ ಹಾಕದಾರ.
ಏ ಬೆಳಗ್ಗೆ ಹೆಂಗ್ ಕೊಡ್ಬಿಡ, ಬರೀ ಮರದಲ್ಲ ಬಿಡಲ್ಲ.
ಮಾರಲ್ಲಿ ಮಾರಲ್ಲಿ.
ಏ ವಾಪಸ್ ಇಸ್ಕ ಹಿಂಗ್ ಪ್ಲಾಸ್ಟಿಕ್ ಹಂಗೆ. ಎಷ್ಟಣ್ಣ ಜೋಡಿ ಇದೆ? ನಲ್ವತ್ತೈದು. ಮೂವತ್ತೈದು ಜೋಡಿ. ಐವತ್ತೈದು. ನಾ ಜೋಡಿ ಹೇಳಿದ್ರೆ ಒಂದ್ ಹೇಳದಾರ. ಜೋಡಿ ಐವತ್ತೈದು. ಹುಣ್ಸಿಗಟ್ಟಿ ನಿಮ್ದಣ್ಣ ಇದೆ? ಹ ಏ ವ್ಯಾಪಾರ ಮಾಡತ್ತೀರಿ ತಗೊಂಡ್ ಮನೆಯೊಳಗೆ ಮೆಸಿದ್ದು ಚೆನ್ನಾಗ್ ಮೇಸಿರಲ್ರಿ. ಶೇಂಗಾ ಒಟ್ಟು ನಿಮ್ದೇ ಆಗ್ತಿದೆ ಸ್ವಂತ. ಚೆನ್ನಾಗ್ ಮೇಸರ್. ಏ ಚೆನ್ನಾಗ್ ಮೇಸರ್, ಭಾರಿ ಚೆನ್ನಾಗಿಡೋದು. ಐವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ, ಹೆಚ್ಚು ಕಡಿಮೆ ಮಾಡ್ತಾರ ನೋಡ್ರಿ. ಅಣ್ಣಾರ ಎಲ್ಲಾ ಪೇಟೆ ಇಡ್ತಾರ, ವ್ಯಾಪಾರ ಮಾಡಾರ ಇವ್ರು. ಅಂದ್ರೆ ಇವ್ರು ಮನೆಯೊಳಗೆ ಸಾಕಿದ್ ಬಂದ್ ಮಾರಾತಾರ ನೋಡ್ರಿ. ಚೆನ್ನಾಗಿದಾವ ಎರಡು ಜೋಡಿ. ಚಾಲ ಈಗ ಎಂಟ್ರಿ ಕೊಡ್ದು. ಇಲ್ಲೊಂದ್ ಚೆನ್ನಾಗಿದೆ ನೋಡ್ರಿ ಮರಿ. ಇದು ಮರಿನೂ ಚೆನ್ನಾಗಿದೆ. ಸೈಜ್ ಚೋಟ ಮರಿ ಚೆನ್ನಾಗಿದೆ. ಇದೊಂದ್ ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ಎರಡಲ್ಲಿ ಮರಿ ಇದು. ಎರಡಲ್ಲಿ ಮರಿ ತೂಕ ಒಳ್ಳೆ ಹೆಚ್ಚಾಯ್ತು, ಒಳ್ಳೆ ತೂಕ ಐತಿ. ವ್ಯಾಪಾರ ಒಂದು ಮೂವತ್ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ ವ್ಯಾಪಾರ. ಆರಾಮ್ರಿ, ನೀವು ಆರಾಮಿದ್ರಿ? ನಿಮ್ದ ಎಷ್ಟು ರೇಟ್? ಎಂಟಲ್ಲಿ ರೇಟ್ ನಲವತ್ತೈದು ಸಾವಿರ ರೂಪಾಯಿ. ನಲವತ್ತೈದು. ಮರಿ ಬಂದಾವ ಅಂದ್ರೆ ಜಗ್ ಬಂದ ಇವತ್ತು. ಎಲ್ಲ ಜಾತ್ರೆ ನೋಡ್ರಿ, ಹಂಗಾಗಿ ಜಾಸ್ತಿ ಕರಿ ಮರಿ ಬಂದಾವ. ಬಿಳೆ ಮರಿ ಏನಂದ್ರೆ ಜಾತ್ರೆ ಇದ್ರಿ ಜಾಸ್ತಿ ಕೊಯ್ಯಲ್ಲ, ಹಂಗಾಗಿ ಕರಿ ಮರಿ ಜಾಸ್ತಿ ಕೊಯ್ತಾರ ಅಂತ ಹೇಳಿ ಬರೀ ಕರಿ ಮರಿ ಮಾರ್ಕೆಟ್ ನೋಡ್ರಿ, ಎಲ್ಲ ಕರಿ ಮರಿನೇ ಇದಾವ ಎಲ್ಲ. ಇದೊಂದ್ ಜೋಡಿ ಚೆನ್ನಾಗಿದೆ ನೋಡ್ರಿ. ಎಷ್ಟ್ರಿ ಮಂಜಣ್ಣ ಜೋಡಿ ಇದು?
ನೋಡಿ ಅರವತ್ನಾಲ್ಕು ಹೇಳ್ದಣ್ಣ.
ಅರವತ್ನಾಲ್ಕು ಸಾವಿರ ರೂಪಾಯಿ. ಓಕೆ, ಒಳ್ಳೆ ರೇಟ್ ಇದು ಮಂಜಣ್ಣಗ್ರಿ.
ಇದು ನೋಡ್ರಿ ಮರಿ ಹೆಂಗ್ ಕಾಣ. ಮಿಸ್ಟರ್ ಬೀರೇಶಣ್ಣ ವೀರಪ್ಪ ಅವ್ರ ಪೈಲ್ವಾನ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಯ್ಯಲಕ್ಕ ಜಾತ್ರೆಗೆ ಬೆಸ್ಟ್. ಇದ್ರೊಳಗೆ ಹೆಚ್ಚು ಕಡಿಮೆ ಆಗ್ತಿತ್ತು ಇನ್ನು. ಯಾರು ಇಲ್ಲಿ ಆಗ ಹತ್ತೊಂಬತ್ತು ರೀ. ಇಂಥವೆಲ್ಲ ಜಾತ್ರೆ ವ್ಯಾಪಾರ ಆಗ್ತಾವ ನೋಡ್ರಿ.
ನಾನು ದೂರ ಹೇಳಿಲ್ಲ, ಬರೀ ಇಪ್ಪತ್ನಾಲ್ಕು ಹೇಳೇನಿ.
ಜೋಡಿ ಮೂವತ್ತೆರಡು ಊರಿ
ಫ್ರೀ ಫ್ರೀ ಬೇಡ ಇಲ್ಲ.
ಫ್ರೀ. ಒಂದ್ ನಾಲ್ಕು ನನಗೂ ಫ್ರೀ ಕೊಣ, ಒಂದ್ ನಾಲ್ಕು ಮರಿ ನನಗೂ ಫ್ರೀ.
ಒಯ್ಯಣ, ಯಾರು ಬೇಡ ಅಂತಾರೆ?
ಏನ್ ರೇಟ್ ಐತೆ ಗಣೇಶ ಅಣ್ಣ?
ಅವು ಇಪ್ಪತ್ತಾರು
ಇಪ್ಪತ್ತಾರು ರೀ.
ಇಪ್ಪತ್ತೆರಡು ಅದಾವ.
ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತಾರು ವರಿ. ಚೆನ್ನಾಗಿದೆ ಎರಡು ಮರಿ ಚೆನ್ನಾಗಿದೆ ನೋಡ್ರಿ. ಇವ್ರದ್ದು ಬೆಳಗ್ ಬೆಳಗ್ಗೆ ಡ್ರಗ್ಸ್ ಹಾಕೋಣತ್ತಾರ, ಜಲ್ದಿ ಬಚ್ಕೊಳತ್ತಾರ.
ಮರಿ ಎಲ್ಲ ಮಾಡಿಲ್ಲ, ಯಾವಲ್ಲ ಮಾಡಿಲ್ಲ, ಬರೀ ಕುರಿ ಎಲ್ಲ.
ಬರೀ ಗುರಿ ಯಾವ ಹಲ್ ಮಾಡಿಲ್ಲ.
ಕೇಳಪ್ಪ, ಇಪ್ಪತ್ತೊಂದು ಕೊಡು, ಇಪ್ಪತ್ತೊಂದು. ಅಲ್ಲ, ತೂಕ ಲೆಕ್ಕ ಹೋಗೋಣ ನೀನು. ತೂಕ ಬಿಟ್ಟು ಹೆಂಗ್ ಕೊಡ್ತಾರ? ತೂಕ ನೋಡಕ್ ಎತ್ ಮರಿ ಎತ್ತು ಒಂದ್ ಎತ್ತು ಗೊತ್ತಾಕತಿ ನಿನಗೆ. ಹಿಂಗ ಎತ್ ಮರಿ ಗೊತ್ತಾಕತಿ. ಕಾಟ ಹೆಂಗೈತಿ ನೋಡೋದು. ಅಲ್ಪ ಎಷ್ಟ್ ಕೆಜಿ ಐತ್ ಮರಿ ಲೆಕ್ಕ ಮಾಡಿ, ಬಾಳ ಬೇಡ. ಇಪ್ಪತ್ತೈದು ಕೆಜಿ ರೊಕ್ಕ ಎಡಕತಿ. ಹದಿನೇಳು ಎಷ್ಟು ಏಳ್ನೂರು ರೂಪಾಯಿದಂಗ ತಲೆ ಕಾಲ ಬಿಟ್ಟು ಲೆಕ್ಕ ಮಾಡೋದು. ಲೆಕ್ಕ ಯಾರಪ್ಪ ಅಂತಪ್ಪ ಹೇಳ. ಇನ್ನ ಹೇಳಪ್ಪ, ಎಷ್ಟು ಕೊಡ್ತಾರೆ? ಜೀವ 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 ಜನ ಐನೂರ ರೂಪಾಯಿ ಕೆಜಿ ಹಂಗ ಹೋಗಿ ಐನೂರ ರೂಪಾಯಿ ಕೆಜಿ ಹೆಚ್ಚಿಗೆ ಜೀವ ಹೆಚ್ಚಿಗೆ ಹೇಳಪ್ಪ. ಏ ಸಾಗರ.
ಅದೊಂದು ಕಟ್ಲ ಒಂದ್ ಚೆನ್ನಾಗಿದೆ ನೋಡ್ರಿ, ಕಟ್ಲ ಕೇಳತ್ತಾರಲ್ಲ ಒಂದು.
ಏ ಏನಂತ ನವೀನ ಜಗಳ ಮಾಡತಾರ ಏನಂತ? ಎಷ್ಟಕ್ಕ?
ಇಪ್ಪತ್ತು ಸಾವಿರದ ಐನೂರು ನಮ್ದು, ಹತ್ತೊಂಬತ್ತು ನೂರು ಯಾವ್ದು?
ಹತ್ತೊಂಬತ್ತುವರೆ ಹತ್ತೊಂಬತ್ತುವರೆ ಇವ್ರದ್ದು ಇಪ್ಪತ್ತು ಸಾವಿರ.
ಏ ಹುಡ್ಗ, ನೀ ಏನ್ ಮಾಡ್ತೀನಿ?
ಆರಾಮಿದ್ರಿ?
ಏ ಕಕ್ಕ, ನೀವು ಉಣ್ಣಂಗಿಲ್ಲ ಉಣ್ಣ.
ಇವ್ರ ಕಾಲಿಗೆ ಬೀಳ್ತಾರಂತ ನೋಡ್ರಿ ಅವ್ರ ಗಿರಾಕಿಗೆ. ಯಾಕಂದ್ರೆ ಅವ್ರಿಗೆ ಕೊಡಲ್ಲ ಮತ್ತ ಅವ್ರ ಮರಿ ವ್ಯಾಪಾರ ಆಗಿಲ್ಲ ಅಂದ್ರೆ ಅವ್ರಿಗೆ ಕೊಡಲ್ಲ ಅವ್ರು, ಹಂಗಾಗಿ ಕಾಲಿಗೆ ಬೀಳ್ತಾರಂತೆ. ಕೋಟ್ಯಾಪರ ನೋಡ್ರಿ ಇಲ್ಲಿ ದುಡ್ಡು ಎಣ ಅವ್ರು ಏನಾರ ಮಾಡ್ಕೊಳ್ಳಪ್ಪ, ನನ್ ದುಡ್ಡು ನಾ ಎಣಸ್ಕೊಳದಿನ ಅಂತ ಹೇಳಿ ದುಡ್ಡು ಎಣಸ್ಕೊಳಂತಾರ. ಟ್ಯಾಗ್ ಲೈಫ್ ಹೌದ.
ಕೋಟ್ಗೋ
ಓಹೋ,
ಯಾಕೆ ಕೊಡಲೆ? ಯಾವ ದಲಾಲ ಕೊಡಕತ್ತಾನೆ? ಅವನೇನ್ ದಲಾಲಲ್ಲ, ಅವನೇನ್ ದಲಾಲಲ್ಲ. ಯಾವ ವರ್ತಕ ಅವನು ಉಣ್ಲಿ.
ಏ ಏ ಏ ಪಾಪ್ the ಏ ದಲಾಲ್ ಅಲ್ಲ ಅವ್ರು, ದಲಾಲ್ ಅಲ್ಲ, ಕೊಡ್ಸಾರ ಅಷ್ಟೇ ಅವ್ರು. ನಗಾಕತ್ತಾರ ನೋಡ್ರಿ ಅಲ್ಲಿ ಹೇಳಿದ್ರೆ ಅಣ್ಣಾರ.
ಯಪ್ಪ ಯಪ್ಪ
ಪಂಪ್ ಕಿತ್ತಿದ್ದ ಎಷ್ಟಿದೆ? ಹದಿನೈದು ವರಿ. ಪಂಪ್ ಕಿತ್ತಿದ್ ಹದಿನೈದು ವರಿ. ದೊಡ್ಡ ಸೈಜ್ ಮರಿ ಅಲ್ಲ, ದೊಡ್ಡ ಸೈಜ್ ಮರಿ ನೋಡ್ರಿ. ಆ ವ್ಯಾಪಾರ ಹೇಳ್ತಾರ, ವ್ಯಾಪಾರ ಒಳಗೆ ನೀವು ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೇಕು. ಮಂಜು ಲಮಾಣಿ ಕಾಂಚ್ ರೇಬಿಯಾ ಟ್ರೂ ಕಾಲರ್ ಒಳಗೆ ಅದು ಬರ್ತೈತಿ. ಮಂಜು ಲಮಾಣಿ ಟ್ರೂ ಕಾಲರ್ ಬರ್ತೈತಿ.
ಐತನ್ರ.
ಮರಿ ಇಲ್ರಿ, ತಗೊಂಡಿಲ್ಲ. ನಿಮ್ಮವಣ ಏನ್ ರೇಟ್ ರೀ? ಏನ್ ರೇಟ್ ರೀ? ಹನ್ನೆರಡು ವರಿ, ಹನ್ನೆರಡು ವರಿ. ಅವರೇ ಫಾರ್ಮ್ ಒಳಗೆ ಸಾಕಿ, ನೀವೇ ಫಾರ್ಮ್ ಒಳಗೆ ಸಾಕಿ ಬಂದ್ ಮಾರಾದಿರಿ. ಅದೇ ಅದೇ ಮನೆಯೊಳಗೆ ಮೇಯ್ಸಿರಿ ಅವರೇ. ಮಿಸ್ಟರ್ ಯೂಟ್ಯೂಬ್ ಬಶ್ಯ ಒಂದ್ ನಾಲ್ಕು ದಿನ ಯೂಟ್ಯೂಬ್ ಮಾಡ್ದ, ಆಮೇಲೆ ಒಂದು ಯೂಟ್ಯೂಬ್ ಹೆಸರು ಯೂಟ್ಯೂಬ್ ಬಶ ಹೆಸರು ಬಿತ್ತಂದ್ ಬಿಟ್ಟೆ ಬಿಟ್ಟ ಯೂಟ್ಯೂಬ್. ಗಿಮಿಕ್ ಪ್ರಶಾಂತ. ಹೌದಾ ಹೌದಾ, ಇಂಥ ಗ್ರಾಹಿಕ್ ಬರೀ ಇಂಥ ಮಾಡಿ ತೋರ್ಸ್ತಾನ ನೋಡ್ರಿ. ಅವನ ಹೆಸರು ಗಿಮಿಕ್ ಪ್ರಶಾಂತ ಅಂತ.
ಹಂಗೆ ಹೊಡೋದ ನೋಡ. ಒಂದ್ ಮರಿ ಕೊಡಲ್ಲ ನಮಗೆ,
ಹೋಜಣ ಮರಿನಾ
ಒಂದ್ ಮರಿ ಕೇಳ ಕೊಡಲ್ಲ ಬರೀ.
ಕನ್ನಡ ಕನ್ನಡ ಮರಿ ಐ ಬಾ ಇಲ್ಲಿ ಅದು
ಇಲ್ಲಿ ನೋಡ್ರಿ, ಯಾಕೆ ಹೇಳ್ದೆ ಹೇಳ್ರಿ ನಾ ಗ್ರೀಮಿಕ್ ಪ್ರಶಾಂತ ಅಂತ. ಇದಕ್ಕೆ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಇದೆ ಇದಕ್ಕೆ.
ನೀರ್ ನೋಡ್ರಿ ನೋಡ ಅದು
ಇವು ಏನ್ ರೇಟ್ ಇದಾವ ರವಿ? ಏನ್ ರೇಟ್ ಇದಾವೆಲ್ಲ?
ಒಂಬತ್ತುವರೆ ಹತ್ತು ಸಾವಿರ.
ಒಂಬತ್ತುವರೆ, ಹತ್ತು ಸಾವಿರ, ಹನ್ನೊಂದು ಸಾವಿರ ರೂಪಾಯಿ. ಲೆಂತ್ ಚೆನ್ನಾಗಿದಾವ.
ಏ ಇಲ್ಲೇ ಅದಾರ ಬಾವ.
ಏನ್ರಿ ಯಜಮಾನ್ರಿ, ಆರಾಮಿದ್ರಿ? ಇವೆಲ್ಲ ಕೊಂಬ್ ಕಿತ್ತಾವಿದಾವ ನೋಡ್ರಿ ಎಲ್ಲ. ಇವು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಮಟ ಇದಾವ. ग्यारह हजार से पंद्रह हजार तक बचे. सिंग निकाले बच्चे देखो ये. ಇವೆಲ್ಲ ಎಂಟೂವರೆ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಸಾವಿರ ಮಟ ಇದಾವ ನೋಡ್ರಿ. ಕರೆಕ್ಟೇನಾ? ಹಾ, ಎಂಟೂರಿಂದ ಸ್ಟಾರ್ಟ, ಹತ್ತು ಸಾವಿರದಿಂದ ಸ್ಟಾರ್ಟ್.
ಹತ್ತು ಸಾವಿರ ಅಂತ ಸ್ಟಾರ್ಟ್.
ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಮಟ ಇದಾವ ನೋಡ್ರಿ. दस हजार से तेरह हजार तक सिंग निकाले बच्चे. ಕ್ಯಾಮ್ರಾ ನೋಡ ಹಂಗೆ ಹಂಗೆ ಕರೆಂಟ್ ಬರ್ತೈತಿ ನೋಡ್ರಿ. ಅಲ್ಲ, ಕ್ಯಾಮ್ರಾ ಹಿಡಿದ್ರೆ ಹಂಗೆ ಕರೆಂಟ್ ಬರ್ತೈತಿ. ಕರಿಯಪ್ಪರ್ ಕರಿಯಪ್ಪರ್ ಭಾಳ ಬಂದಾರ ನೋಡಿ. ಕರಿಯಪ್ಪ ಮರಿ ಭಾಳ ಬಂದ ಇವತ್ತು. ಏನ್ ರೇಟ್ ಇದಾವ ಇವೆಲ್ಲ?
ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ.
ಹಾಂ, ಹನ್ನೊಂದುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ. दस हजार से बारह हजार तक है उसमें. ಒಳ್ಳೆ ಮರಿ, ಲೆಂತ್ ಬಾರಿ ಇದಾವ. ಲೆಂತ್ ನೋಡ್ರಿ ಹಂಗೆ.
ಈ ಮರಿ ನೋಡ್ರಿ ಹಂಗೆ.
ಎಂಟ್ ಇಲ್ಲಿ ಹೇಳ್ತ ನೋಡ, ಎಂಟ್ ಮರಿ ಯಾವ್ದು ಕಿತ್ಕೊಂತಾರ, ಏಳ್ ಮರಿ ನಿನ್ನ ಕಿತ್ ಕೊಡ್ದವ್ರಿ. ಏನಪ್ಪ, ಎಂಟ್ ಮರಿ ಯಾವ್ದು ಕಿತ್ಕೊಂತಾರ, ಏಳ್ ಮರಿ ನಾವು ಫಸ್ಟ್ ಏನಂತ ಹೇಳಿದ್ರೆ ಎಲ್ಲ ನೀನು ಹದಿನೈದು ನೀನು ಕಿತ್ಕ
ಎಷ್ಟು ಮರಿ?
ಹದಿನೈದು ಅಂತ
ಏನ್ ರೇಟ್ ಹೇಳಿರಿ?
ಇನ್ನೂ ವ್ಯಾಪಾರ ಹೇಳಿಲ್ಲ.
ಮರಿ ಚೆನ್ನಾಗಿ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗದ ಮರಿ. ಏನಿಲ್ಲ ಇವು ಮರಿ ಬರೀ ಡಿವರ್ಮಿಂಗ್ ಮಾಡ್ಕೊಂಡು ಬರೀ ಮೇಸ್ರೆ ಸಾಕು ಇವು ಮರಿ. ಒಂದು ಇಪ್ಪತ್ತೈದು ಕೆ ಜಿ ಇಪ್ಪತ್ತಾರು ಕೆ ಜಿ ಜಿಂದ ಬರ್ತಾವ ನೋಡ್ರಿ ತೂಕ, ಜಿಂದ ತೂಕದ ಮರಿ ಇವು. ಮಿಸ್ಟರ್ ಶಿವರಾಜ್ ಏನ್ ರೇಟ್ ಇದಣ್ಣ ಎಲ್ಲ?
ನೋಡ್ರಿ ಒಂಬತ್ತುವರೆ.
ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಯಜಮಾನ್ರಿಗೆ ಅಲ್ಲಿ ಯಾಕೆ ಮುಳಿ ಕೂರಿಸ್ಬಿಟ್ಟಿಲ್ಲ? ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ ಮಿಸ್ಟರ್ ಶಿವರಾಜ್. ಮೋಳಿ ಮರಿ ಬಂದವು, ಮೋಳಿ ಮೋಳಿ ಮರಿ ಬೆಜ್ಜನ್ ಬಂದ ಬಿಡ್ರಿ ಇವತ್ತು. ಮರಿ ಬಂದಾವ ಅಂದ್ರೆ ಅಂತ ಬಂದಿಲ್ಲ ಇವತ್ತು. ಹಾ ಏನ್ ರೇಟ್ ಇದಾವೆಲ್ಲ ಮೋಳಿ ಮರಿ? ಮ- ಮರಿ ಇದು ಏನ್ ರೇಟ್ ಅದಾವ ಮೋಳಿದು? ಹನ್ನೆರಡುವರೆ ಮೋಳಿ, ಹನ್ನೆರಡುವರೆ, ಸಾಡೆ ಬಾರ ಹಜಾರ್ ರೂಪಾಯಿ ಬದಾರ ಈಗ ಬಚ್ಚ ಮೋಳಿ.
ಬಿರ ಏ ಇತ್ಕಬಾರ್ದೆ ಮರಿ ಭಯ್ಯ. ಅವನೊಂದೊಂದು
ಇವು ಮರಿ ವ್ಯಾಪಾರ ಆತಾವ ಹೊಸ ಕುಸ್. ಏನಂತೀರಿ ಸ್ವಾಮ್ಯಾರ?
ಹೇಳ್ಬೇಕಲ್ಲ,
ಏನ್ ರೇಟ್ ಇದಾವ್ರಿ ಸ್ವಾಮ್ಯಾರ ಇವೆಲ್ಲ?
ಇವು ಒಂಬತ್ತು ಸಾವಿರ, ಹತ್ತು ಸಾವಿರ, ಹತ್ತುವರೆ ಸಾವಿರ.
ಹ್ಮ್ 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 ಒಂಬತ್ತು ಸಾವಿರ, ಹತ್ತು ಸಾವಿರ, ಹತ್ತುವರೆ ಸಾವಿರ ರೂಪಾಯಿ. नौ हजार से दस हजार पाँच सौ तक है देखो इसमें बच्चे। बच्चों का एक रेट क्या बोले तो नस्ल, quality, height, length, size, main size, ये सब साइज में बड़े आते बोल के इसका रेट है। छोटा साइज का छोटा रेट होता है, छोटे साइज के छोटा रेट होता है। साढ़े आठ नौ हजार में व्यापार होते हैं इससे भी।
ಒಂಬತ್ತು ಮರಿ ವ್ಯಾಪಾರ ಆದ ತಡ್ರಿ ನೋಡೋಣ. ಎಲ್ಲ ಕಟವ ನೋಡ್ರಿ, ಎಲ್ಲ ಲಾಟ್ ಲಾಟ್ ವ್ಯಾಪಾರ ಆಯ್ತಡ್ರಿ. ಅಧ್ಯಕ್ಷರು ಭಾಳ ಸಾಮಾನು ಬಂದಾರ ನೋಡೋಣ. ಕೋಸು ಕೋಸು ಅಧ್ಯಕ್ಷರದ್ದು ಬರ್ತಡೆ ಐತಿ ಇವತ್ತು. ಒಳ್ಳೆ ಸೈಜ್ ಐತಿ ನೋಡ್ರಿ, ದೊಡ್ಡ ಸೈಜ್. ನೀವು ಉಮೇಶ್ ಅಣ್ಣ ಅಣ್ಣ ನೀವು ಉಮೇಶ್ ಅಣ್ಣ ಅಲ್ಲ, ಹಂಗೆ ಫ್ರೆಂಡ್ಸ್. ಯಾವ್ದ್ರಿ ಉಮೇಶ್ ಅಣ್ಣ ಹೆಂಗೈತಿ ಇದು? ಎಂಟಲ್ಲ ಎಷ್ಟು ರೇಟ್ ಇದು? ಎಂಬತ್ತು. ಭಾರಿ ಐತಲ್ರಿ, ಒಂದು ನೂರು ಕೆ ಜಿ ಮೇಲೆ ಐತೇನಪ್ಪ ಜಿಂದ, ಆರಾಮ್ ಐತಿ ಇದು. ನೂರು ಕೆ ಜಿ ಮೇಲೆ ಐತಿ ನೋಡ್ರಿ ಇದು. ಎಂಬತ್ತೈದು ಸಾವಿರ ರೂಪಾಯಿ, ಏಯ್ಟಿ ಫೈವ್ ತೌಸಂಡ್ ಬರ್ತಾರೆ, ಹಂಡ್ರೆಡ್ ಪ್ಲಸ್ ಇನ್ಶಾಲ್ಲ. ಮಿಸ್ಟರ್ ಜಗದೀಶ್ ಅಣ್ಣ ನಮಸ್ತೆ, ಆರಾಮಿದ್ರಿ? ಎಷ್ಟು ರೀ ಇದು ಜಗದೀಶ್ ಅಣ್ಣ ರೇಟ್ ರೀ? ಅರವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲ ಇದು? ಹಾಂ, ಆರಲ್ಲ. ರೇಟ್ ರೀ? ಮೂವತ್ತೈದು ಸಾವಿರ ರೂಪಾಯಿ. ಮೂವತ್ತೈದು ಆಗೈತಾ? ಹಾಂ, ಅದೇ ಅಂತೀನಿ, ವ್ಯಾಪಾರನೇ ಮೂವತ್ತೈದು ಅಂದ್ರೆ ಮತ್ತೆ ಐವತ್ತು ಐವತ್ತೊಂದು ವ್ಯಾಪಾರ ಮೂವತ್ತೈದಿಗೆ ಆಗೈತೆ ನೋಡ್ರಿ. ಮರಿ ತಗೊಂಡಾರ ಪಾಪ, ಉದ್ರಿ ಹೇಳಾರ. ಉದ್ರಿ ಹೇಳಿದ್ರೆ ನೋಡ್ರಿ ಇಲ್ಲಿ ಎಲ್ಲಿ ಕೊಡ್ಸಾರ ಅವ್ರಿಗೆ ಪಾಪ. ಅವ್ರ ಪಾಪ ಉದ್ರಿ ಹೇಳೋದ ಮೇಲೆ ಕಳ್ಸ್ಬಿಟ್ಟಾರ ಅವ್ರಿಗೆ. ಮಾರ್ಕೆಟಿಗೆ ಬಂದ್ರೆ ಉದ್ರಿ ಕೇಳಬೇಡ್ರಿ. ಇಪ್ಪತ್ತೆಂಟು ಸಾವಿರ ಎರಡಲ್ಲಿ ನೋಡ್ರಿ. ಟ್ವೆಂಟಿ ಏಟ್ ತೌಸಂಡ್ ಬರ್ತಾರೆ ದೋದಾತ್. ಕ್ವಾಲಿಟಿ ನೋಡ್ರಿ ಹೆಂಗ್ ಬರೈತೆ ಬಿಸಿಲಿಗೆ. ಈಗ ಮೊಬೈಲ್ ಕ್ವಾಲಿಟಿ ನೋಡ್ರಿ ಹೆಂಗ್ ಬರೈತೆ ಹಂಗೆ ಸಾಲಿಡ್. ಈ ಮರಿ ನೋಡ್ರಿ ಹೆಂಗೈತಿ, ಕಾಡು ಕೋಣ ಹಿಡಿತಾನ, ಕಾಡು ಕೋಣ ಹಂಗೈತಿ ನೋಡ್ರಿ. ಕಾಲ್ ಬೆಳೆ ಹಂಗೆ ಆ ಟೈಪ್ ಕಾಣೈತಿ.
ರೂಪಾಯಿ ಹಿಡ್ಕ, ಕೈ ಹಿಡ್ಕ, ರೂಪಾಯಿ ಹಿಡ್ಕ ಕೊಡೋ ಬ್ಯಾಡ ಕೊಡೋ ಅಂತ ಕೊಟ್ಟು ಕೈ ರೊಕ್ಕ.
ಎಷ್ಟು ಕೇಳತ್ತಾರಣ್ಣ?
ರೊಕ್ಕ ಎಂಟ.
ಎಷ್ಟು ಕೇಳತ್ತೀರಿ?
ಮೂವತ್ತು ಸಾವಿರದ ಐದ್ನೂರು.
ಮೂವತ್ತು ಸಾವಿರ ಐನೂರು ಕೇಳಾಕತ್ತಾರ. ಅಂದ್ರೆ ಇವ್ರು ಕೊಟ್ಟಿಲ್ಲ ಇನ್ನು.